ಕೀರ್ತನೆ 9. ಮುಕ್ತಿದಾತನಿಗೆ ಧನ್ಯವಾದ. ಮನಃಪೂರ್ವಕವಾಗಿ ಪ್ರಭು, ನಿನ್ನ ಕೊಂಡಾಡುವೆನು, ನಿನ್ನದ್ಭುತ ಕಾರ್ಯಗಳೆಲ್ಲವನ್ನು ನಾ ವರ್ಣಿಸುವೆನು. ಪರಾತ್ಪರನೇ, ಮಾಡುವೆನು ನಿನ್ನ ನಾಮಸ್ತುತಿ, ಹರ್ಷಾನಂದಗೊಳ್ಳುವೆನು ದೇವಾ ನಿನ್ನಲ್ಲತಿ. ನಿನ್ನ ಕಂಡು ನನ್ನ ವೈರಿಗಳು ಗೈದರು ಪಲಾಯನ, ಎದ್ದು ಬಿದ್ದು ಅವರೆಲ್ಲರೂ ಹೊಂದಿದರು ವಿನಾಶನ. ನ್ಯಾಯಪೀಠದಲ್ಲಿ ಕುಳಿತೆನ್ನ ವ್ಯಾಜ್ಯ ತೀರಿಸಿದೆ, ನೀತಿಗನುಸಾರವಾಗಿ ನ್ಯಾಯ ಸ್ಥಾಪಿಸಿದೆ. ಭ್ರಷ್ಟರನ್ನು ದಂಡಿಸಿದೆ, ರಾಷ್ಟ್ರಗಳನ್ನು ಖಂಡಿಸಿದೆ, ಎಂದೆಂದೂ ಹೆಸರಿಲ್ಲದಂತೆ ಅವರನ್ನು ಅಳಿಸಿ ಹಾಕಿದೆ. ನಿಶ್ಶೇಷವಾಗಿ ಹೋದರು ವಿರೋಧಿಗಳು, ನಾಶವಾಗಿ ಹೋದವು ಅವರ ನಗರಗಳು, ಇಲ್ಲವಾದವು ಅವರ ಯಾವ ನೆನಪುಗಳು. ಪ್ರಭುವಿನ ರಾಜ್ಯಾಡಳಿತ ಶಾಶ್ವತ, ಆತನ ನ್ಯಾಯಪೀಠ ಸುಸ್ಥಾಪಿತ. ಜಗಕ್ಕೆ ನ್ಯಾಯ ತೀರಿಸುವವನು ನೀತಿಗನುಸಾರ, ಜನಾಂಗಕ್ಕೆ ತೀರ್ಪು ಕೊಡುವನು ಸತ್ಯಕ್ಕನುಸಾರ. ದಲಿತರಿಗೆ ಪ್ರಭು ದುರ್ಗಸ್ಥಾನ, ಆಪತ್ತಿನಲ್ಲಿ ಆಶ್ರಯಸ್ಥಾನ. ನಿನ್ನನ್ನು ಅರಸುವವರನ್ನು ಹೇ ಪ್ರಭು, ನೀ ಕೈಬಿಡುವವನಲ್ಲ. ನಿನ್ನಲ್ಲಿ ಭರವಸೆ ಇಡುವವರು, ನಿನ್ನ ನಾಮವನ್ನರಿತವರೆಲ್ಲ ಸಂಕೀರ್ತಿಸಿ ಸಿಯೋನಿನಲ್ಲಿ ವಾಸಿಸುವ ಪ್ರಭುವನ್ನು. ಪ್ರಕಟಿಸಿರಿ ಜನತೆಗೆ ಆತನ ಮಹತ್ಕಾರ್ಯಗಳನ್ನು. ರಕ್ತಪಾತ ಲೆಕ್ಕಿಸಲಿ ಸೇಡು ತೀರಿಸುವನಾತ, ದೀನದಲಿತರ ಮೊರೆ ಎಂದೆಂದಿಗೂ ಮರೆಯನಾತ. ಮೃತ್ಯುವಿನ ಬಾಯಿಂದೆನ್ನನ್ನು ಬದುಕಿಸುವ ಪ್ರಭು, ಕನಿಕರಿಸು. ವೈರಿ ವಿರೋಧಿಗಳೆನಗೈದ ಕಿರುಕುಳವನ್ನು ನೀ ಗಮನಿಸು. ಆಗ ಸಿಯೋನ್ ನಗರಿಯ ದ್ವಾರದಲ್ಲೇ ನಿಲ್ಲುವೆನು, ನಿನ್ನ ಗುಣಾತಿಶಯಗಳನ್ನು ಪ್ರಸಿದ್ಧಪಡಿಸುವೆನು. ನೀನಿತ್ತ ಮುಕ್ತಿಗಾಗಿ ಆನಂದಗೊಳ್ಳುವೆನು. ಬಿದ್ದರು ಹೊರನಾಡಿಗರು ತಾವು ತೋಡಿದ ಗುಣಿಯಲ್ಲೇ, ಸಿಕ್ಕಿಕೊಂಡಿತವರ ಕಾಲು ಅವರೊಡ್ಡಿದ ಬಲೆಯಲ್ಲೇ. ಪ್ರಭುವಿತ್ತ ನ್ಯಾಯತೀರ್ಪೇ ಆತನಿಗೆ ಪ್ರಚಾರಕ, ದುಷ್ಟರುಗೈದ ಕುಯುಕ್ತಿಯೇ ಅವರಿಗೆ ಸಂಹಾರಕ. ಕೆಳಪಾತಾಳವೊಂದೇ ಗತಿ ದುಷ್ಟರಿಗೆ, ದೇವರನ್ನು ಕೈಬಿಟ್ಟ ರಾಷ್ಟ್ರಗಳಿಗೆ. ದರಿದ್ರರನ್ನು ದೇವರು ಎಂದಿಗೂ ಮರೆಯುವುದಿಲ್ಲ, ನಿರ್ಗತಿಕನ ನಿರೀಕ್ಷೆ ಕೈಗೂಡದೆ ಇರುವುದಿಲ್ಲ. ಎದ್ದೇಳು ಪ್ರಭು, ಜಯ ದೊರಕದಿರಲಿ ನರಮಾನವನಿಗೆ. ನಡೆಯಲಿ ನಿನ್ನ ಮುಂದೆಯೇ ನ್ಯಾಯನಿರ್ಣಯ ಜನಾಂಗಗಳಿಗೆ. ಮೂಡಿಸು ಹೇ ಪ್ರಭು, ಅವರಲ್ಲಿ ಭಯಭ್ರಾಂತಿಯನ್ನು. ಕಲಿಸು ಜನಾಂಗಕ್ಕೆ ತಾವು ಹುಲು ಮಾನವರೆಂಬುದನ್ನು. ಯೇಸುವಿಗೆ ಸ್ತುತಿಯಾಗಲಿ.